ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವು ಕೂಡ ಆರಾಮಾಗಿದ್ದೀರಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗ ಸುಮಾರು ಟೈಮು 10 ಗಂಟೆ ಆಗಿದೆ. ಸೊ ಇದೀಗ ನಾನು ವಿಡಿಯೋನ ಒಂದು ಅಪ್ಲೋಡ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸೊ ಗೃಹಲಕ್ಷ್ಮಿಯರಿಗೆ ಒಂದು ಬಿಗ್ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ತುಂಬಾ ಜನ ಈಗ ಮಲಗಿರ್ಬೋದು ಅಥವಾ ಮಲಗೋ ಟೈಮ್ ಆಗಿರ್ಬೋದು. ಕೆಲವರು ಬಿಗ್ ಬಾಸ್ಗಳನ್ನ ನೋಡ್ತಾ ಇರ್ತೀರಾ. ಬಿಗ್ ಬಾಸ್ ನೋಡೋರಂತೂ 100% ಈ ಟೈಮಲ್ಲಿ ನಿದ್ದೆಯನ್ನ ಮಾಡ್ತಾ ಇರಲ್ಲ. ಕೆಲವರು ಸೀರಿಯಲ್ ನೋಡೋರು ಕೂಡ ನಿದ್ದೆ ಮಾಡ್ತಾ ಇರಲ್ಲ. ಸೊ ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗುವಂತಹ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಸೊ ನಾನು ಕೂಡ ತಿಳಿಸ್ಕೊಡ್ತೀನಿ. ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂದ್ರೆ ಗಿಲ್ಲಿ ಮತ್ತೆ ರಘು ತುಂಬಾನೇ ಫೇವ್ರೇಟ್ ಕಂಟೆಸ್ಟೆಂಟ್. ಇವ್ರನ್ನ ನೋಡಿದ್ರೆ ಒಂಥರ ಖುಷಿ ಆಗತ್ತೆ. ಹಾಗೆ ರಕ್ಷಿತಾ ಕೂಡ ಹೌದು, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಬಂದು ಒಂದ್ ಚೆನ್ನಾಗಿ ಕನ್ನಡವನ್ನ ಕೂಡ ಮಾತಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಗಿಲ್ಲಿ, ರಕ್ಷಿತಾ ಹಾಗೇನೆ ರಘು ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಇವ್ರು 3 ಜನ ಫೈನಲಿಸ್ಟ್ ಆಗಿ ಬರ್ಬೋದು ಅನ್ನೋದು ನನ್ನ ಒಪಿನಿಯನ್. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಮುಖ್ಯವಾದ ವಿಚಾರವನ್ನ ಫಸ್ಟ್ ಹೇಳ್ಬಿಡ್ತೀನಿ. ಗೃಹಲಕ್ಷ್ಮಿಯರು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ. ಏನಂತಂದ್ರೆ, ನಾನು ನಿನ್ನೆ ಕೂಡ ವಿಡಿಯೋ ಮಾಡಿದ್ದೆ, ಮೊನ್ನೆ ಕೂಡ ವಿಡಿಯೋ ಮಾಡಿದ್ದೆ. ತುಂಬಾ ಜನ ಹೇಳ್ತಾ ಇದ್ರಿ ಫೇಕ್ ನ್ಯೂಸು, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಹಾಗೆ ಹೀಗೆ ಅಂತ. ಕಮೆಂಟ್ ಮಾಡೋರಿಗೆ ಏನಪ್ಪಾ, ಸುಮ್ಮನೆ ಒಂದು ಟೈಮ್ ಪಾಸಿಗೆ ಒಂದು ಕಮೆಂಟ್ ಮಾಡಕ್ ಏನು ಇಲ್ಲ. ಕಮೆಂಟಿಗೆ ಚಾರ್ಜ್ ಆಗತ್ತೆ ಅಂತ ಏನಾದ್ರೂ ಯೂಟ್ಯೂಬಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದ್ದು, ಅಥವಾ ನನ್ನ ಚಾನಲಲ್ಲಿ ನೀವು ಇಷ್ಟು ಕಮೆಂಟ್ ಮಾಡ್ಬೇಕಂದ್ರೆ ಇಷ್ಟು ಅಮೌಂಟ್ ಕಟ್ಟಾಗತ್ತೆ ಏನಾದ್ರು ಇದ್ದಿದ್ರೆ ನೀವು ಡೆಫಿನೆಟ್ಲಿ ನನ್ನ ಚಾನಲಿಗೆ ಬಂದು ಕಮೆಂಟ್ ಮಾಡ್ತಾ ಇರ್ಲಿಲ್ಲ. ಸಪೋರ್ಟ್ ಮಾಡೋಕ್ಕಾದ್ರೆ ನನಗೆ ಅಂತಲ್ಲ, ಪ್ರತಿಯೊಬ್ಬ ಯೂಟ್ಯೂಬರಿಗೂ ಕೂಡ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ಸಿಗುವಂತ ಪ್ರೀತಿ ವಿಶ್ವಾಸ ಹೆಚ್ಚಾಗತ್ತೆ ಅಂತ ನಾನು ಹೇಳ್ತೀನಿ. ಈಗ ಬಂದಿರುವಂತ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ನೀವು ನೋಡ್ಬೋದು, 2000 ಹಣ ಖಾತೆಗೆ ಜಮಾ ಆಗಿದೆ. ನಿಮ್ಗೆ ಗೊತ್ತಾಗ್ತಾ ಇದೆಯಾ ಅಂತ ನಂಗೆ ಗೊತ್ತಿಲ್ಲ. ಇದು ಸಂಜೆ 6:34 ಬಂದಿರುವಂತದ್ದು. ಗೃಹಲಕ್ಷ್ಮಿ ಯೋಜನೆ 2000 ಹಣ ಜಮಾ ಆಗಿರುವಂತದ್ದು. ನಂದು ಇದು SBI account. So ಈ ಖಾತೆಗೆ ಹಣ ಜಮಾ ಆಗಿದೆ. ನೀವೇನಾದ್ರೂ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ ಹಣ ಬಂದಿದೆಯಾ ಹೋಗಿ ಚೆಕ್ ಮಾಡಿ. ಡೆಫಿನೆಟ್ಲಿ ಹಣ ಬಂದಿದೆ. ಅಲ್ಲಿ ಸಾಕಷ್ಟು ಜನರಿಗೆ ಹಣ ಬಂದಿದೆ. ಇವತ್ತು ಬಂದಿಲ್ಲ ಅಂದ್ರೆ ನಾಳೆ ಕೂಡ ಜಮಾ ಆಗುತ್ತೆ. ನಿಮ್ಗೆ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಅವರು ಬಂದಿದೆಯಲ್ಲ ಅಂತ ಒಂದು ಕನ್ಫರ್ಮೇಶನ್ ಕೊಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಸೊ ಇದು ನನ್ನ ಮನೆಯಲ್ಲಿರುವಂತಹ ನಮ್ಮ ಅತ್ತೆಯವರ ಅಕೌಂಟು. ಇಲ್ಲಿ ಬಂದಿರತ್ತೆ, ನೀವು ನೋಡ್ಬೋದು. ಅವರಿಗೆ ಪೆನ್ಷನ್ ಕೂಡ ಬರುತ್ತೆ 800 ರೂಪಾಯಿ ತರ. ಆ 800 ರೂಪಾಯಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ಮತ್ತೆ ಕೆಳಗಡೆ 800 ರೂಪಾಯಿ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಕಾಣ್ತಾ ಇದೆ ಅಂತೀನಿ. ಇಲ್ಲಿ ಫಸ್ಟ್ 800 ರೂಪಾಯಿ ಬಂದಿದೆ, ನೆಕ್ಸ್ಟ್ 800 ರೂಪಾಯಿ ಬಂದಿದೆ. ಇದು ಒಂದೇ ದಿನ ಬಂದಿರೋದಲ್ಲ, ನಾನು ನಿಮ್ಗೆ ತೋರಿಸ್ತಾ ಇರೋದು. ಸೊ ಗೌರ್ಮೆಂಟ್ ಇಂದಾನೆ ಬಂದಿರುವಂತದ್ದು. ಇವತ್ತು 2000 ರೂಪಾಯಿ ಖಾತೆಗೆ ಜಮಾ ಆಗಿದೆ. ನಿಮ್ಗೆ ಇದು ಸ್ವಲ್ಪ ಸ್ಕ್ರೀನ್ ಉಲ್ಟಾ ಕಾಣ್ಬೋದು, ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಸಂಜೆಯಿಂದನೇ. ಯಾರ್ಯಾರ ಖಾತೆಗೆ ಜಮಾ ಆಗಿದೆ ದಯವಿಟ್ಟು ಹೌದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.